Hello my dear students, welcome back to our channel. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಚಾನೆಲ್ನಲ್ಲಿ ಪ್ರಾರಂಭವಾಗಿರ್ತಕ್ಕಂತಹ ರಿವಿಷನ್ ತರಗತಿಗಳು ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ಅಂತೆಯೇ ಇವತ್ತಿನ ದಿನದ ವಿಡಿಯೋನಲ್ಲಿ ನಾನು ಗಾದೆಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ನಿಮ್ಮ ಪರೀಕ್ಷೆಗೆ ಕೇಳಬಹುದಾದಂತಹ important ಗಾದೆಗಳು ಯಾವುದು ಅಂತ ಹೇಳಿ ನೋಡ್ತಾ ಹೋಗೋಣ. ಗಾದೆಗಳನ್ನ ವಿಸ್ತರಿಸಿ ಬರೆಯೋದಕ್ಕಿಂತ ಮುಂಚೆ ನೀವು ಪೀಠಿಕೆಯನ್ನ ಬರಿಬೇಕು. ನಿಮ್ಗೆಲ್ಲ ಗೊತ್ತೇ ಇದೆ, ಗಾದೆಗಳು ವೇದಗಳಿಗೆ ಸಮ, ಗಾದೆ ಸುಳ್ಳಾದರೂ ವೇದ ಸುಳ್ಳಲ್ಲ, ಗಾದೆಗಳು ಜನಸಾಮಾನ್ಯರ ಅನುಭವದ ಮಾತುಗಳಾಗಿದೆ. ಹಾಗೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ರು ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತವೆ. ಈ ರೀತಿ ಬರೆದ್ಬಿಟ್ಟು ಕೊಟ್ಟಿರ್ತಕ್ಕಂತಹ ಗಾದೆಯನ್ನ ಉದಾಹರಣೆಯೊಂದಿಗೆ ಎಕ್ಸ್ಪ್ಲೈನ್ ಮಾಡಿ ಬರಿಬೇಕು. ನಂತರ ಗಾದೆಯನ್ನ ವಿವರಿಸಿ ಬರೆದ ನಂತರ ಉಪಸಂಹಾರವನ್ನ ಬರೀಬೇಕು. ಈ ರೀತಿ ಬರೆದ್ರೆ ನಿಮ್ಗೆ ಪೂರ್ಣ ಅಂಕಗಳು ಸಿಗುತ್ತೆ. ಬನ್ನಿ ಈಗ ಒಂದೊಂದಾಗಿ ಗಾದೆಗಳು ಹಾಗೆ ಅದಕ್ಕೆ ಎಕ್ಸ್ಪ್ಲನೇಷನ್ ಅನ್ನ ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳನ್ನ ನಾನು ಈಗಾಗಲೇ ಹೇಳ್ದಂಗೆ ಗಾದೆ ಮಾತನ್ನು ವಿಸ್ತರಿಸಿ ಬರೆಯೋದಕ್ಕೆ 3 ಅಂಕಗಳಿರುತ್ತೆ. ಪೀಠಿಕೆ ಈ ರೀತಿ ನೀವು ಬರಿಬೇಕಾಗತ್ತೆ. ಗಾದೆ ಮಾತುಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆ ಮಾತುಗಳು ಹಿರಿಯರ ಜೀವನದ ಅನುಭವದ ನುಡಿಗಳು, ಇವು ಸರ್ವಕಾಲಿಕ ಸತ್ಯವಾದಂತಹ ಮಾತುಗಳು. ಈ ರೀತಿ ಬರೆದ್ಬಿಟ್ಟು ಇವಾಗ ನಾನು important ಆಗಿರ್ತಕ್ಕಂತಹ ಗಾದೆಗಳನ್ನು ವಿಸ್ತರಣೆ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ ಯಾವ ರೀತಿ ವಿಸ್ತರಿಸಿ ಬರೆಯೋದು ಅಂತ ಹೇಳಿ. ಮೊದಲನೇದಾಗಿ ಮನಸ್ಸಿದ್ದರೆ ಮಾರ್ಗ. ಪೀಠಿಕೆ ಎಲ್ಲದಕ್ಕೂ ಕೂಡ ಸೇಮ್ ಇರುತ್ತೆ, ಹಾಗಾಗಿ ಆ ಪೀಠಿಕೆಯನ್ನು ನಾವು ಹೇಳ್ತಾ ಹೋಗಲ್ಲ. ಯಾವುದೇ ಸಾಧನೆಯನ್ನು ಮಾಡಬೇಕಾದ್ರೂ ಮನಸ್ಸು ಬೇಕು. ಈ ಕಾರ್ಯವನ್ನು ಮಾಡಲೇಬೇಕು ಎಂಬ ಪ್ರಯತ್ನ ಪಟ್ಟರೆ ಆ ಕೆಲಸ ನಮ್ಮಿಂದ ಸಾಧ್ಯವಾಗುತ್ತದೆ. ಒಂದು ಕೆಲಸವನ್ನು ಕೈಗೆತ್ತಿಕೊಂಡು ಆ ಕುರಿತು ನಮ್ಮ ಮನಸ್ಸು ಆಲೋಚಿಸಬೇಕು. ಆ ಕೆಲಸ ಸಾಧನೆ ಆಗುವವರೆಗೂ ನಮ್ಮ ಪ್ರಯತ್ನ ಬಿಡಬಾರದು. ಕೈಯಲ್ಲಿ ಆಗದು ಎಂದು ಕೈಕೊಟ್ಟು ಕುಳಿತುಕೊಳ್ಳಬಾರದು. ವಿದ್ಯಾರ್ಥಿಗಳು ಕ್ರಮಬದ್ಧವಾಗಿ ಯೋಜನಾಬದ್ಧವಾಗಿ ಅಭ್ಯಾಸದಲ್ಲಿ ತೊಡಗಿದರೆ ಯಶಸ್ಸು ಸಾಧ್ಯ. ಯಾವುದೇ ಕೆಲಸ ಮಾಡಲು ಮುಖ್ಯವಾಗಿ ನಮಗೆ ಮನಸ್ಸು ಬೇಕು. ಇದು ಮನಸ್ಸಿದ್ದರೆ ಮಾರ್ಗ ಗಾದೆಯ ಎಕ್ಸ್ಪ್ಲನೇಷನ್. ತುಂಬಾ ಸರಳವಾಗಿರ್ತಕ್ಕಂಥ ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದೀನಿ. ಇಷ್ಟೇ ಬರಿಬೇಕಾ, ಇಷ್ಟೇ ಬರೆದ್ರೆ ಮಾರ್ಕ್ಸ್ ಕೊಡ್ತಾರಾ ಅಲ್ಲ, ನೀವು ಕೂಡ ಎಕ್ಸ್ಟ್ರಾ ಪಾಯಿಂಟ್ಸ್ನ ಆ್ಯಡ್ ಮಾಡ್ಬೋದು. ಹಾಗೆ ಪೀಠಿಕೆ, ಗಾದೆ ವಿಸ್ತರಣೆ, ಉಪಸಂಹಾರ ಆರ್ಡ್ರಲ್ಲೇ ಇರಬೇಕು. ನಾನು ಒಳಗಡೆ ಏನು ಬರಿಬೋದು ಅಂತ ಕಂಟೆಂಟ್ ಅಷ್ಟೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರು ಎಂದರೆ ಇದು ಕೆಲಸ, ದುಡಿಮೆಯನ್ನು ಸಂಕೇತಿಸುತ್ತದೆ. ಮೊಸರು ಎಂದರೆ ಈ ಕೆಲಸದ ಪ್ರತಿಫಲವನ್ನು ಬಿಂಬಿಸುತ್ತದೆ. ನಮ್ಮ ಬದುಕು ಸುಂದರವಾಗಬೇಕಾದರೆ ದುಡಿಮೆ ಮಾಡಬೇಕು. ಆ ನಿಸ್ವಾರ್ಥ ದುಡಿಮೆಯಿಂದ ನಮಗೆ ಹಣ, ಸಂಪತ್ತು, ಗೌರವ ದೊರೆಯುತ್ತದೆ. ಕಷ್ಟಪಡದೆ ಫಲ ನಿರೀಕ್ಷೆ ಮಾಡಬಾರದು. ಕಾಯಕವೇ ಕೈಲಾಸ ಎಂಬ ವಾಣಿ ಕೂಡ ಇದಕ್ಕೆ ಪೂರಕವಾಗಿದೆ. ನಂತರ ಮೂರನೇ ಗಾದೆ, ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ.
ನಾವು ಯಾವುದೇ ಒಂದು ಕೆಲಸವನ್ನು ಉತ್ತಮವಾಗಿ ಮಾಡಲು ಬಹಳ ಸಮಯ ಬೇಕು. ಮಾಡಿದ ಕೆಲಸ ಕೆಡಿಸಲು ಬಹಳ ಸಮಯ ಅಗತ್ಯ ಇಲ್ಲ. ನಾವು ಬದುಕಿನಲ್ಲಿ ಉತ್ತಮವಾಗಿ ದುಡಿದು ಹಣ, ಗೌರವ, ಸಂಪತ್ತು ಇತ್ಯಾದಿ ಗಳಿಸಲು ಬಹಳ ದಿನಗಳೇ ಬೇಕು. ಆದರೆ ದೊರೆತ ಎಲ್ಲ ಗೌರವಗಳನ್ನು ಕಳೆದುಕೊಳ್ಳಲು ಸ್ವಲ್ಪ ಸಮಯ ಬೇಕು. ಕುಂಬಾರ ಒಂದು ಮಡಿಕೆ ಮಾಡಲು ಮಣ್ಣು ಹದ ಮಾಡಿ, ಬಿಸಿ ಮಾಡಿ ಅದಕ್ಕೆ ಬಹಳ ಕಾರ್ಯದ ನಂತರ ಒಂದು ರೂಪ ಕೊಡುವನು. ಆದರೆ ಆ ಮಡಿಕೆಯನ್ನು ನಾಶ ಮಾಡಲು ಒಂದು ಕ್ಷಣ ಸಾಕು. ನಂತರ ನೋಡಿ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಹೆತ್ತ ತಾಯಿ ನಮಗೆ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಜನ್ಮ ನೀಡಿರುತ್ತಾಳೆ. ಅಲ್ಲದೆ ನಾವು ಚಿಕ್ಕಂದಿನಲ್ಲಿ ತಾಯಿಗೆ ತಿಳಿಯದೆ ಎಷ್ಟೇ ತೊಂದರೆ ಕೊಟ್ಟರೂ ಮಾತೆ ತಾನು ಅದು ತೊಂದರೆ ಎಂದುಕೊಳ್ಳದೆ ಪ್ರೀತಿಯಿಂದ ನಮ್ಮನ್ನು ಸಲಹುವಳು. ಅವಳ ತ್ಯಾಗ ಪ್ರಪಂಚದಲ್ಲಿಯೇ ಶ್ರೇಷ್ಠವಾದ್ದು. ಪ್ರಪಂಚದಲ್ಲಿ ತಾಯಿಗೆ ತಾಯಿಯೇ ಸಮ. ತಾಯಿಯಂತೆ ಹೊತ್ತ ನಾಡು ಕೂಡ ಶ್ರೇಷ್ಠ. ಕಾರಣ, ಭೂಮಿ ನಮಗೆ ಬದುಕಲು ಅವಕಾಶ ನೀಡುವುದು, ಹಾಗೆ ನಮಗೆ ಪ್ರಾಕೃತಿಕವಾಗಿ ಹಲವು ಸೌಲಭ್ಯಗಳನ್ನು ನೀಡುವುದು. ಮುಖ್ಯವಾಗಿ ತಾಯಿಯಂತೆಯೇ ಭೂಮಿ ಕೂಡ ನಮ್ಮನ್ನು ರಕ್ಷಿಸುತ್ತದೆ. ಹೀಗಾಗಿ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ನಂತರ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ದೈನಂದಿನ ಬದುಕಿನಲ್ಲಿ ಮನುಷ್ಯ ಸಾಕಷ್ಟು ಮಾತಾಡುತ್ತಿರುತ್ತಾನೆ. ನುಡಿದಿದ್ದನ್ನು ಇದ್ದಂತೆ ಹೇಳಿದರೆ ಅದೇ ನಿಜ, ಅದನ್ನೇ ತಿರುಚಿ ಹೇಳಿದರೆ ಸುಳ್ಳು. ಸುಳ್ಳು ಶಾಶ್ವತವಾದದ್ದಲ್ಲ, ಸತ್ಯ ಶಾಶ್ವತ. ನಾವು ನಮ್ಮ ಬದುಕಿನಲ್ಲಿ ಸುಳ್ಳು ಮಾತನಾಡಬಾರದು. ಸುಳ್ಳು ಮಾತನಾಡುವುದು ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವುದು. ಈ ಕಾರಣ ಬೇರೆಯವರನ್ನ ಓಲೈಸುವ ಸಲುವಾಗಿ ಸುಳ್ಳು ಹೇಳಿದರೆ ನಾವು ಆಡಿದ್ದು ಸುಳ್ಳು ಅಂತ ತಿಳಿದರೆ ನಮಗೆ ಅಪಖ್ಯಾತಿ ತಪ್ಪಿದ್ದಲ್ಲ. ಹೀಗಾಗಿ ನಾವು ನಿಜವನ್ನೇ ನುಡಿಯಬೇಕು. ಇನ್ನು ನಂತರ ಮಾತೆ ಮುತ್ತು, ಮಾತೆ ಮೃತ್ಯು. ಮುತ್ತು ಆಕರ್ಷಕವಾದ, ತುಂಬ ಬೆಲೆಯುಳ್ಳ ಹಾಗೂ ಮನಸ್ಸಿಗೆ ಮುದವನ್ನು ಉಂಟು ಮಾಡುವ ವಸ್ತುವಾಗಿದೆ. ಅಂತೆಯೇ ನಮ್ಮ ಮಾತು ಕೂಡ ಆಕರ್ಷಕವಾಗಿರಬೇಕು, ಮೌಲ್ಯಯುತವಾಗಿರಬೇಕು. ಕೆಲವೊಮ್ಮೆ ನಾವಾಡೋ ಮಾತು ಜಗಳಕ್ಕೆ ಕಾರಣವಾಗಿ ಹೊಡೆದಾಟಕ್ಕೆ, ಸಾವಿನ ಹಂತಕ್ಕೂ ತಲುಪಬಹುದು. ಮಾತು ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸುತ್ತದೆ. ಮಾತು ಬೆಳ್ಳಿ, ಮೌನ ಬಂಗಾರ ಎಂಬುದು ಕೂಡ ಮಾತಿನ ಮಹತ್ವವನ್ನು ವಿವರಿಸುತ್ತದೆ. ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಎಂಬ ನುಡಿಯೂ ಕೂಡ ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ಇದಿಷ್ಟು ಗಾದೆಯನ್ನು ನೋಡ್ಕೊಳ್ಳಿ, ಖಂಡಿತ ಇದರಲ್ಲಿ ಒಂದು ಗಾದೆ ಇದ್ದೇ ಇರುತ್ತೆ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.